ಸರ್ಕಾರಿ ಅಧಿಕಾರಿಗಳು ಮಾತ್ರ ಅದರಲ್ಲಿ ಸಂಚಾರ ಘಟವನ್ನು ಕೊಟ್ಟಂತ ಇಲಾಖೆ ಅಂತ ಕೂಡ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಕನ್ನಡ ರಾಜ್ಯೋತ್ಸವದ
ಜೀನಿ ಕುಡೀರಿ, ಆರೋಗ್ಯವಾಗಿರಿ. ಜೀನಿ ಇದ್ದಲ್ಲಿ ಅನಾರೋಗ್ಯದ ಮಾತೆಲ್ಲಿ.
ಶುಭ ಶುಭಾಶಯಗಳನ್ನು ಹೇಳೋದಕ್ಕೆ ನನಗೆ ಅತ್ಯಂತ ಸಂತೋಷ ಆಗ್ತಾ ಇದೆ. ನಾನು ಈ ಸಂದರ್ಭದಲ್ಲಿ ಪ್ರತಿ ವರ್ಷ ಸಂಪ್ರದಾಯದಂತೆ ಕೆ ಎಸ್ ಆರ್ ಟಿ ಸಿನಲ್ಲಿ ನೌಕರರೆಲ್ಲರೂ ಸೇರಿ ಅತ್ಯಂತ ಸಂಭ್ರಮದಿಂದ ಈ ಈ ರೀತಿಯಾದಂಥ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸ್ತಾ ಇರ್ತಕ್ಕಂಥದ್ದು ಒಂದು ಸಂತೋಷ. ಮತ್ತು ಈಗ ನಾನು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರ್ತಕ್ಕಂಥ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಆಹ್ವಾನಿತ ಬಂಧುಗಳೇ, ಯಾವತ್ತೂ ಇಲ್ಲಿ ನೆರೆದಿರ್ತಕ್ಕಂಥ ಸಹೋದರ ಸಹೋದರಿಯರೇ, ಮಾಧ್ಯಮದ ನನ್ನ ಸ್ನೇಹಿತರೆ, ಬಹುಶಃ ಮಾತಾಡಬೇಕಾದಾಗ ಪ್ರಾರಂಭಿಕವಾಗಿ ನಮ್ಮ ಶೇಖ್ ಅವರು ಶಕ್ತಿ ಯೋಜನೆ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಶಕ್ತಿ ಯೋಜನೆ ಪ್ರಸ್ತಾಪ ಮಾಡಿದಾಗ ನಾನು ನೋಡ್ತಾ ಇದ್ದೆ, ಬರೀ ಹೆಣ್ಮಕ್ಳ ಮಾತ್ರ ಚಪ್ಪಾಳೆ ಹೊಡಿತಿದ್ರು, ಗಂಡಸ್ರು ಯಾರು ಹೊಡಿತಿರ್ಲಿಲ್ಲ. ಗಂಡಸ್ರು ಯಾರು ಹೊಡಿತಿರಲಿಲ್ಲ. ನೀನು ನೀನು ಒಬ್ಬ ಹೊಡೆದಿದ್ ನೋಡ್ದೆ, ನೀನು ಒಬ್ಬ ಹೊಡೆದಿದ್ ನೋಡ್ದೆ. ಈಗ ಶಕ್ತಿ ಯೋಜನೆ ಅದ್ರ ಜೊತೆಗೆ ಬೇರೆ ಯೋಜನೆಗಳನ್ನ ಯೋಜನೆಗಳನ್ನ ಜಾರಿ ತರುವಂತ ಪೂರ್ವದಲ್ಲಿ ಎಲ್ಲರಿಗೂ ಅನುಮಾನ ಇತ್ತು, ಇದು ಜಾರಿ ಆಗೋದಿಲ್ಲ, ಯಾವ ಸರ್ಕಾರನೂ ಕೂಡ ಜಾರಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಅಂದ್ರೆ ಹಣಕಾಸಿನ ಇತಿಮಿತಿಯನ್ನು ನೋಡಿ ಆ ಮಾತುಗಳನ್ನೆಲ್ಲರೂ ಕೂಡ ಹೇಳ್ತಾ ಇದ್ರು. ವಿರೋಧ ಪಕ್ಷದವರು ಕೂಡ ಅದರ ಟೀಕೆ ಮಾಡ್ತಾ ಇದ್ರು. ಆದ್ರೆ ಎಲ್ಲೋ ಒಂದು ಕಡೆ ನಿಮಗೆ ನಮ್ಮ ಈ ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿ ಯೋಜನೆಗಳಿಂದ ಜನರನ್ನ ಆಧರಿಸಿರತಕ್ಕಂಥ ಯೋಜನೆ ಜನರುಗಳಿಗೆ ಯಾವ ರೀತಿಯ ಕಷ್ಟ ಆಗಿದೆ ಅಂದ್ರೆ, ಇವತ್ತು ದುಬಾರಿ ಜೀವನ ಆಗಿದೆ.
ನುಗ್ಗೆಕಾಯಿ ಆರ್ನೂರು ರೂಪಾಯಿ ಆಗೋಗಿದೆ. ಒಂದು ನುಗ್ಗೆಕಾಯಿಗೆ ಎಷ್ಟು? ಆರ್ನೂರು ರೂಪಾಯಿ ಅದು ಕೆ ಜಿಗೆ ಆರ್ನೂರು ರೂಪಾಯಿ. ಒಂದು ನುಗ್ಗೆ ನುಗ್ಗೆಕಾಯಿಗೆ ಐವತ್ತು ಪೈಸೆನೋ ಏನೋ ಅಂತ ಹೇಳ್ತಿದ್ರು. ಈ ರೀತಿಯಾಗಿ ದುಬಾರಿ ಜ ಜೀವನ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮಧ್ಯಮ ವರ್ಗದವರಿಗೆ ಬದುಕ್ತಕ್ಕಂಥದ್ದು ಕಷ್ಟ ಇತ್ತು, ಸಂಸಾರಗಳನ್ನ ಸಾಗಿಸ್ತಕ್ಕಂಥದ್ದು ಕೂಡ ಕಷ್ಟ ಇತ್ತು. ಹಾಗಾಗಿ ಇವತ್ತು ಯಥೇಚ್ಛ ಇವತ್ತು ಜನಗಳಿಗೆ ನೇರವಾಗಿ ಅವ್ರಿಗೆ ಜೋಬಿಗೆ ಹಣವನ್ನ ಕೊಟ್ಟರೆ ಸ್ವಲ್ಪ ಮಟ್ಟಿಗೆ ಅವರ ಪರಿಸ್ಥಿತಿ ಸುಧಾರಿಸ್ಬೋದು ಅಂತಕ್ಕಂಥ ದೃಷ್ಟಿಯಿಂದ ಒಂದು ಯೋಜನೆಯನ್ನು ತಂದಿದ್ವಿ. ಒಂದು ವರ್ಷಕ್ಕೆ ನಾವು ಖರ್ಚು ಮಾಡ್ತಾ ಇರ್ತಕ್ಕಂಥ ಹಣ ಅಂತ ಹೇಳಿದ್ರೆ ಸುಮಾರು ಅರವತ್ತು ಸಾವಿರ ಕೋಟಿ. ಅರವತ್ತು ಸಾವಿರ ಕೋಟಿನಲ್ಲಿ ಬಹುತೇಕ ಜನ ಚರ್ಚೆ ಮಾಡ್ತಾರೆ. ಅರವತ್ತು ಸಾವಿರ ಕೋಟಿನಲ್ಲಿ ಇವತ್ತು ನಮಗೆ ಅಭಿವೃದ್ಧಿ ಕಾರ್ಯಗಳಿಗೆ ಕುಂಠಿತ ಆಗಿದೆ ಅಂತಕ್ಕಂಥ ಮಾತನ್ನ ಹೇಳೋದು ಉಂಟು. ಅದ್ರ ಜೊತೆಗೆ ಎಲ್ಲ ಒಂದು ಕಡೆಗೆ ಇದನ್ನು ಪ್ರಯೋಜನ ಪಡೀತಾ ಇರ್ತಕ್ಕಂಥ ಕೋಟ್ಯಾಂತರ ಜನ, ಒಂದು ಕೋಟಿ ನಲವತ್ತು ಲಕ್ಷ ಜನ, ಒಂದು ಕೋಟಿ ನಲವತ್ತು ಲಕ್ಷ ಜನ ಶಕ್ತಿ ಯೋಜನೆ ಮತ್ತು ಬೇರೆ ಬೇರೆ ಯೋಜನೆಗಳಿಂದ ಪ್ರಯೋಜನ ಪಡೀತಾ ಇರ್ತಕ್ಕಂಥದ್ದನ್ನ ಎಲ್ಲ ಒಂದು ಕಡೆಗೆ ಮನುಷ್ಯನಿಗೆ ನನಗೆ ಅನಿಸಿರ್ತಕ್ಕಂಥದ್ದು. ನಾನು ಹೋದ ವರ್ಷ ಹಾಸನಕ್ಕೆ ಹೋಗಿದ್ದೆ, ಹಾಸನಾಂಬ ದೇವಸ್ಥಾನಕ್ಕೆ ಹೋಗಿದ್ದೆ. ಹಾಸನಾಂಬ ದೇವಸ್ಥಾನಕ್ಕೆ ನಾನು ರಾತ್ರಿ ಹನ್ನೊಂದು ಗಂಟೆಗೆ ಹೋದೆ. ಹೋದ್ರೆ ಒಂದು ಇಪ್ಪತ್ತೈದು ಜನ ನಮ್ಮ ಹೆಣ್ಮಕ್ಳು ನಿಂತಿದ್ರು. ಅಣ್ಣ, ನಾವು ಈ ಊರಿನವರು ಆ ಊರಿನವರು ಅಂತ ಹೇಳಕ್ ಶುರು ಮಾಡಿದ್ರು. ಅಂದ್ರೆ ಹೆಣ್ಣು ಮಕ್ಕಳು ಹಾಸನಾಂಬ ದೇವಸ್ಥಾನಕ್ಕೆ ಬಂದಿದ್ದಾರೆ, ಏನಮ್ಮ ಎಲ್ಲ ಇಷ್ಟೊಂದು ಜನ ಬಂದಿದ್ದೀರಾ ಅಂದ್ರೆ, ನೀವು ಕೊಟ್ಟಿದ್ದ ಶಕ್ತಿ ಯೋಜನೆ ಇದೆಯಲ್ಲ ಅದಕ್ಕೆಲ್ಲರೂ ಬಂದಿದ್ವಿ ನಾವು ಇಲ್ಲಿ. ನಾನು ನಮಗೆ ದುಡ್ಡು ಖರ್ಚಾಗಿರ್ಬೋದು, ಅವ್ರು ಬಂದಿರ್ಬೋದು, ಟೀಕೆಗಳಿದೆ ಇಲ್ಲ ಅಂತ ಅಲ್ಲ, ಟೀಕೆಗಳ ಜೊತೆಗೆ ಹಣವನ್ನು ಕೂಡ ಖರ್ಚು ಮಾಡ್ತಾ ಇದೆ. ಎಲ್ಲ ಒಂದು ಕಡೆಗೆ ನನಗನ್ನಿಸ್ತಿತ್ತು ಅಂತಂದ್ರೆ, ಪುರುಷ ಪ್ರಧಾನವಾಗಿರ್ತಕ್ಕಂಥ ಸಮಾಜದಲ್ಲಿ ಹೆಣ್ಮಕ್ಳಿಗೆ ಏನಾದರೂ ಒಂದು ಸ್ವಾಭಿಮಾನವನ್ನ ತಂದ್ಕೊಟ್ಟಿದೆ ಅಂತಂದ್ರೆ ಈ ಶಕ್ತಿ ಯೋಜನೆ. ಆ ಶಕ್ತಿ ಯೋಜನೆ ಸ್ವಾಭಿಮಾನ ತಂದ್ಕೊಟ್ಟಿದೆ. ಹೊರಗಡೆಗೆ ಹೋಗಿ ಅವ್ರು ಯಾರು ಹೆಣ್ಮಕ್ಳು ಯಾರು ಕೂಡ ಹೊರಗಡೆಗೆ ಹೋಗ್ತಿರ್ಲಿಲ್ಲ, ದೇವಸ್ಥಾನಗಳು ನೋಡಿರ್ಲಿಲ್ಲ, ಏನ್ ದಿನಕ್ಕೋ ದಿನನೂ ಹೋಗೋದಿಲ್ಲ ದೇವಸ್ಥಾನಕ್ಕೆ, ಹೋಗ್ತಾರೆ ಬರ್ತಾರೆ. ಆದ್ರೆ ಎಲ್ಲ ಒಂದು ಕಡೆಗೆ ಅವ್ರಿಗೆ ಒಂದು ಯಾವುದೋ ಮಾನಸಿಕವಾಗಿರ್ತಕ್ಕಂಥ ಒಂದು ಸ್ವತಂತ್ರವಾಗಿರ್ತಕ್ಕಂಥ ಒಂದು ಶಕ್ತಿಯನ್ನು ಕೂಡ ಬರೋದಕ್ಕೆ ಸಾಧ್ಯ ಆಗ್ತದೆ. ಸೊ ಆ ರೀತಿಯಾಗಿ ನಿಮ್ಮನ್ನ ಮಾ ಮನುಷ್ಯನಿಗೆ ನೇರವಾಗಿ ಬಜೆಟ್ಟಿಂದ ಹಣವನ್ನ ಕೊಟ್ಟು ಅದ್ರ ಮುಖೇನ ಅವನ ಜೋಬಿಗೆ ಹಣವನ್ನು ಕೊಟ್ಟು ಶಕ್ತಿಯನ್ನು ತುಂಬತಕ್ಕಂಥ ಯೋಜನೆ. ಅಂದ್ರೆ ಶಕ್ತಿ ಅಂದ್ರೆ ಇದೊಂದಲ್ಲ, ನಿಮಗೆ ಶಕ್ತಿಯನ್ನು ತುಂಬತಕ್ಕಂಥದ್ದು ಯೋಜನೆಗಳು. ಎಲೆ ಐದು ಯೋಜನೆಗಳಿದೆಯಲ್ಲ, ಆ ಯೋಜನೆಗಳನ್ನ ಇವತ್ತು ನಮಗೆ ದುಬಾರಿ ಅಂತ ಅನ್ನಿಸಿದ್ರು ಕೂಡ ಅದನ್ನಿಗೆ ಜನರಿಗೆ ಅಷ್ಟೇ ಜ ಪ್ರಭಾ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಕೂಡ ಪ್ರಯೋಜನ ಆಗಿದೆ ಅಂತಕ್ಕಂಥ ಮಾತನ್ನ ನಾವೆಲ್ಲರೂ ಕೂಡ ಒಪ್ಪಲೇಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳೋದ್ರ ಜೊತೆಗೆ, ಈಗ ನನಗೆ ಎಷ್ಟು ಜನ ಪ್ರ ಪ್ರಯಾಣ ಮಾಡಿದ್ದಾರೆ ಅಂತೇಳಿ ಸಿರಾ ಡಿಪೋನಲ್ಲಿ ಇಲ್ಲಿವರೆಗಾಗಿ ಪ್ರ ಪ್ರಯಾಣ ಮಾಡಿರ್ತಕ್ಕಂಥವ್ರು ಅಂದ್ರೆ ಎರಡು ಕೋಟಿ ಐದು ಲಕ್ಷ ಜನ, ಎರಡು ಕೋಟಿ ಐದು ಲಕ್ಷ ಜನ. ದುಡ್ಡು ಎಷ್ಟು ಖರ್ಚಾಗಿದೆ ಅಂತ ಹೇಳಿದ್ರೆ, ಅಂದ್ರೆ ದುಡ್ಡು ನೀವು ಕೊಡ್ತಾ ಇಲ್ಲ, ಯಾರು ಕೊಡ್ತಾ ಇದೀವಿ ಅಂದ್ರೆ ನಾವು ಕೊಡ್ತಾ ಇದೀವಿ. ಸರ್ಕಾರ ನಾವು ಅದನ್ನ ನಾವು ದುಡ್ಡು ತುಂಬ್ತಾ ಇದ್ದೀವಿ K S R T C. ಎಷ್ಟು ಅಂತಂದ್ರೆ ಅದು ಎಪ್ಪತ್ತೇಳು ಕೋಟಿ ನಲವತ್ತಾರು ಲಕ್ಷ. ಎಪ್ಪತ್ತೇಳು ಕೋಟಿ ನಲವತ್ತಾರು ಲಕ್ಷನ ನಾವು ಹಣವನ್ನು ತುಂಬ್ತಿರ್ಬೇಕಾದಾಗ ಇದ್ರ ಉದ್ದೇಶ ಏನು ಅಂತಕ್ಕಂಥದ್ದನ್ನ ಹೆಣ್ಮಕ್ಳು ಅರ್ಥ ಮಾಡ್ಕೋಬೇಕಲ್ಲ. ನನಗೊಂದು ಅದ್ರ ಜೊತೆಗೆ ತುಮಕೂರಿನಲ್ಲಿ ಇದುವರೆಗಾಗಿ ತುಮಕೂರು ಜಿಲ್ಲೆನಲ್ಲಿ ಓಡಾಡಿರ್ತಕ್ಕಂಥವ್ರು ಅಂದ್ರೆ ಹದಿನೆಂಟು ಲಕ್ಷದ ನಲವತ್ಮೂರು ಸಾವಿರ ಜನ ಹೆಣ್ಣು ಮಕ್ಕಳು ಶಕ್ತಿ ಯೋಜನೆಯನ್ನ ಪ್ರಯೋಜನ ಪಡ್ಕೊಂಡಿದ್ದಾರೆ. ಖರ್ಚಾಗಿರ್ತಕ್ಕಂಥದಂದ್ರೆ ಖರ್ಚಾಗಿರೋದು ಅಂತಂದ್ರೆ ಸರ್ಕಾರ ಕೊಟ್ಟಿರ್ತಕ್ಕಂಥ ದುಡ್ಡು ಎಷ್ಟು ಅಂದ್ರೆ ಐನೂರ ಎಪ್ಪತ್ತೊಂದು ಕೋಟಿ, ಐನೂರ ಎಪ್ಪತ್ತೊಂದು ಕೋಟಿ ಹಣವನ್ನು ಕೊಡೋದ್ರ ಮುಖೇನ ನಿಮಗೆ ಒಂದು ಆತ್ಮೀಯವಾಗಿರ್ತಕ್ಕಂಥ ಒಂದು ಶಕ್ತಿಯನ್ನ ತಂದುಕೊಡ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥದ್ದು ಈ ಯೋಜನೆ. ಅದೇ ರೀತಿಯಾಗಿ ಗ್ಯಾರಂಟಿ ಯೋಜನೆಗಳು ಎಲ್ಲದೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಕೂಡ ಮಧ್ಯಮ ವರ್ಗದವರಿಗೆ, ಬಡತನ ರೇಖೆಯಿಂದ ಕೆಳಗಿರ್ತಕ್ಕಂಥವ್ರಿಗೆ ಅವ್ರಿಗೆ ಸ್ವಾಭಿಮಾನವನ್ನ ತಂದುಕೊಡ್ತಕ್ಕಂಥ ಯೋಜನೆಗಳಾಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ ಏಳು ಆರು ಎರಡು ನಾಲ್ಕು ಒಂಬತ್ತು ಮೂರು ಒಂದು ಒಂದು ಆರು ಆರು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.